ಶೀರ್ಷಿಕೆ: ಚುನಾವಣೆಯ ಪಾಠಗಳು. ಓದುತ್ತಿರುವವರು ರವಿಕುಸಬಿ. ಪ್ರತಿಯೊಂದು ಚುನಾವಣೆಯೂ ನಮ್ಮ ಜೀವನದ ಮೇಲೆ ಅಳಿಸಲಾಗದ ಬರೆಯನ್ನು ಹಾಕಿ ಹೋಗುತ್ತದೆ. ಶುಚಿ, ರುಚಿ, ಸಭ್ಯತೆ, ಸುಸಂಸ್ಕೃತಿ, ಸದ್ಗುಣಗಳ ನಂಬಿಕೆಯ ಮೇಲೆ ಹಾಕಿದ ಬರೆಯಿದು. ಸುಳ್ಳು, ಮೋಸ, ತಟವಟಗಳನ್ನು ಕಲಿಸುತ್ತದೆ ನಮ್ಮ ಚುನಾವಣೆ. ಅಂತೆಯೇ ಭವಿಷ್ಯದಲ್ಲಿ ನಂಬಿಕೆಯನ್ನು, ಆಶಾವಾದವನ್ನು ಅಳಿಸಿ ಹಾಕುತ್ತದೆ. ಪ್ರತಿಯೊಂದು ಪಕ್ಷವೂ, ಪ್ರತಿಯೊಬ್ಬ ಅಭ್ಯರ್ಥಿಯೂ ಇತರ ಪಕ್ಷಗಳು, ಅಭ್ಯರ್ಥಿಗಳು ಪ್ರಯೋಜನವಿಲ್ಲವೆಂದು, ತನ್ನನ್ನು ಬಿಟ್ಟರೆ ಇನ್ನಿಲ್ಲವೆಂದು ಹೇಳಿಕೊಳ್ಳುವುದು ರೂಢಿ. ತಾವು ಸಭ್ಯರೆಂದು ಎಲ್ಲರೂ ಹೇಳಿಕೊಂಡರೆ ಅಸಭ್ಯರು ಇರುವುದಾದರೂ ಎಲ್ಲಿ? ಇತರರು ಅಸಭ್ಯರೆಂದು, ಮೋಸಗಾರರೆಂದು ಪ್ರತಿಯೊಬ್ಬರೂ ಹೇಳಿದರೆ ಇನ್ನು ಒಳ್ಳೆಯವರಿಗೆ ಜಾಗವೆಲ್ಲಿ? ಹಸಿ ಸುಳ್ಳನ್ನು ಇಷ್ಟೊಂದು ರಾಜಾರೋಷವಾಗಿ ಹೇಳುವುದನ್ನು ಕಲಿಸಿಕೊಡುತ್ತದೆ ನಮ್ಮ ಚುನಾವಣೆ. ವಿನಯ ಒಳ್ಳೆಯ ಗುಣವೆಂದು ನಾವೆಲ್ಲರೂ ಹೇಳುತ್ತೇವೆ. ವಿನಯವಿದ್ದಾಗಲೇ ವಿದ್ಯೆಗೆ ಶೋಭೆ. ಆದರೆ ನಮ್ಮ ಅಭ್ಯರ್ಥಿಗಳೆಲ್ಲ, ಪಕ್ಷಗಳೆಲ್ಲ ವಿನಯಗೇಡಿಗಳು. ಪ್ರತಿಯೊಬ್ಬ ಅಭ್ಯರ್ಥಿಯೂ ಪ್ರತಿಯೊಬ್ಬ ಮತದಾರನು ತನಗೇ ಮತ ಕೊಡಬೇಕೆಂದು ಕೇಳಿಕೊಳ್ಳುತ್ತಾನೆ. ಆಗಲಿ ಎಂದೇ ಪ್ರತಿಯೊಬ್ಬ ಉಮೇದುವಾರರಿಗೂ ಮತದಾರ ಉತ್ತರ ಕೊಡುತ್ತಾನೆ. ಎಲ್ಲರಿಗೂ ಕೊಡುವುದಾದರೂ ಹೇಗೆ ಸಾಧ್ಯ? ಆಗಲಿ ಎಂದರೆ ನೋಡೋಣ ಎಂದು ಅರ್ಥ ಎಂದಿಟ್ಟುಕೊಳ್ಳೋಣ. ಎಷ್ಟೋ ಪದಗಳಿಗೆ ಅರ್ಥವಿಲ್ಲದ ಹಾಗೆ, ಅವು ಅರ್ಥಗೆಟ್ಟಿರುವ ಹಾಗೆ ಆಗಲಿ ಎಂಬ ಪದಕ್ಕೂ ಅರ್ಥವಿಲ್ಲವೆಂದೋ ಅದರ ಅರ್ಥ ಕೆಟ್ಟಿದೆಯೆಂದೋ ಭಾವಿಸಿಕೊಳ್ಳಬಹುದು. ಆಗಲಿ ಎನ್ನುವುದರ ಬಗ್ಗೆ ಪ್ರಸಿದ್ಧ ಅಂಕಣಕಾರ ಖುಷವಂತ ಸಿಂಗರು ಒಂದು ಕತೆ ಹೇಳಿದ್ದಾರೆ. ಸರ್ದಾರ್ಜಿಯೊಬ್ಬನ ಬಳಿಗೆ ಅವನ ಕ್ಷೇತ್ರದ ಉಮೇದುವಾರರ ಪೈಕಿ ಪ್ರತಿಯೊಬ್ಬರೂ ಹೋಗಿ ನನಗೇ ನಿಮ್ಮ ಓಟು ಕೊಡಿ ಎಂದು ಕೇಳಿದರಂತೆ. ಪ್ರತಿಯೊಬ್ಬರಿಗೂ ಆ ಸರ್ದಾರ್ಜಿ ಆಗಲಿ ಎಂದೇ ಹೇಳಿದ. ಆಗ ಅವನ ಸರ್ದಾರ್ನಿ ಸಾಹೇಬ ತನ್ನ ಗಂಡನನ್ನು ಆಶ್ಚರ್ಯದಿಂದ ಪ್ರಶ್ನಿಸಿದಳು, ಎಲ್ಲರಿಗೂ ಆಗಲಿ ಎಂದಿರಲ್ಲ, ಇದು ಹೇಗೆ ಸಾಧ್ಯ? ಎಲ್ಲರಿಗೂ ಊಟ ಹಾಕುತ್ತೀರಾ ಎಂದು ಕೇಳಿದಳು. ಸರ್ದಾರ್ಜಿ ಅದಕ್ಕೆ ಹೀಗೆ ಉತ್ತರಿಸಿದ, ಅವನು ಕೇಳಿದಾಗ ಆಗಲಿ ಎಂದಿದ್ದಕ್ಕೆ ಅವನ ದಿಲ್ಗೆ ಖುಷಾಯಿತು. ಇನ್ನೊಬ್ಬನಿಗೂ ಆಗಲಿ ಎಂದು ಹೇಳಿ ಅವನ ದಿಲ್ಗೂ ಖುಷ್ ಮಾಡಿದೆ. ಮತದಾನದ ದಿವಸ ನನ್ನ ಮನಸ್ಸು ಹೇಗೆ ಹೇಳುತ್ತದೋ ಹಾಗೆ ಮತ ನೀಡಿ ನನ್ನ ದಿಲ್ಗೂ ಖುಷ್ ಮಾಡಿಕೊಳ್ಳುತ್ತೇನೆ. ಸರ್ದಾರ್ಜಿ ಪೆದ್ದರು ಎಂಬ ಭಾವನೆ ಇದೆ. ಅವರ ಬಗ್ಗೆ ನಾನಾ ಕಥೆಗಳಿವೆ. ಆದರೆ ಈ ಸರ್ದಾರ್ಜಿ ಮಾಡುವ ಹಾಗೆ ನಾವೆಲ್ಲರೂ ಮತ ಕೊಡಬೇಕು. ಮತಗಟ್ಟೆಗೆ ಹೋಗದಿರುವುದು ಸಹ ಮಹಾಪಾಪ. ಮತ ಕೊಡದವರು ಆರಿಸಿದ್ದೇ ಕೆಟ್ಟ ಸರ್ಕಾರ ಎನ್ನುವುದು ಪ್ರಸಿದ್ಧ ನುಡಿ. ಎಲ್ಲರೂ ದುರುಳರೇ ಆಗಿರುವಾಗ ಯಾರನ್ನು ಆರಿಸುವುದು ಎನ್ನುವುದು ಸಮಸ್ಯೆ. ಮಾಡುವುದೇನು? ನಮ್ಮ ಪಕ್ಷಗಳು, ನಮ್ಮ ಅಭ್ಯರ್ಥಿಗಳು ನಮ್ಮ ಪ್ರತಿಬಿಂಬಗಳೇ. ನಾವೆಂಥವರೋ ನಮ್ಮ ಪ್ರತಿನಿಧಿಗಳೂ ಅಂಥವರೇ.
ಸಾರ್ವಜನಿಕ ಜೀವನವನ್ನು ಮಲಿನಗೊಳಿಸುವುದರಲ್ಲಿ ಎಲ್ಲರೂ ನಿಷ್ಣಾತರು. ಭಾಷೆಯನ್ನು ಕೊಲ್ಲುವವರು ಇವರೇ, ಕಾನೂನು ಮುರಿಯುವವರು ಇವರೇ, ನಾಳೆ ಇವರೇ ಕಾನೂನು ಮಾಡುವವರು ಕೂಡ. ಹುಚ್ಚು ಹುಚ್ಚು ಹಾಡು, ಹುಚ್ಚು ಹುಚ್ಚು ಭಾಷೆ, ಎತ್ತರದ ಧ್ವನಿವರ್ಧಕದಲ್ಲಿ ಧ್ವನಿಯನ್ನು ಕರ್ಕಶವಾದ ಕೂಗು. ಇತರರ ಬಗ್ಗೆ ಒಂದಿಷ್ಟೂ ಕಾಳಜಿ ಇಲ್ಲದ ಇಂಥವರು ನಾಳೆ ಆರಿಸಿ ಬಂದರೆ ದೇಶಕ್ಕಾಗಲಿ ಭಾಷೆಗಾಗಲಿ ಏನು ಪ್ರಯೋಜನ? ಬದಲಾಗಿ ಇನ್ನಷ್ಟು ಹಾನಿ. ಸಾರ್ವಜನಿಕರ ನೆನಪು ಬಹಳ ಮೊಟಕು ಎಂಬ ಮಾತಿದೆ. ಆದರೆ ನಮ್ಮ ಹುರಿಯಾಳುಗಳ ಗೋಸುಂಬೆತನವನ್ನು ಅರಿಯದ ಮಟ್ಟಿಗೆ ನಮ್ಮ ನೆನಪಿನ ಶಕ್ತಿ ಮೊಟಕಲ್ಲ. ಒಂದು ಪಕ್ಷವನ್ನು ಆರಿಸಿ ಇನ್ನೊಂದನ್ನು ಇಳಿಸಿ ಎಂದು ಕೂಗುತ್ತಿದ್ದವನೇ ಮುಂದಿನ ಚುನಾವಣೆಯಲ್ಲಿ ಎರಡನೆಯದನ್ನು ಆರಿಸಿ ಮೊದಲನೆಯದನ್ನು ಇಳಿಸಿ ಎನ್ನುತ್ತಾನೆ. ಇದನ್ನು ಜನ ಮರೆಯುವುದಿಲ್ಲ. ಏಕೆಂದರೆ ಹಿಂದಿನ ಚುನಾವಣೆಯ ಸಮಯದಲ್ಲಿ ಗೋಡೆಯ ಮೇಲೆ ಬರೆದ ಆ ಬರಹದ ಪಕ್ಕದಲ್ಲೇ ಈ ಚುನಾವಣೆಯ ಈ ಬರಹ ಎರಡೂ ಜನ ಓದಬಲ್ಲರು. ಈ ಗೋಡೆಯ ಬರಹ, ರೈಟಿಂಗ್ ಆನ್ the wall, ಒಂದು ಸತ್ಯವನ್ನಂತೂ ಸಾರುತ್ತದೆ. ನಮ್ಮ ಅಭ್ಯರ್ಥಿಗಳೆಲ್ಲ ತಾವು ಹೇಳಿಕೊಳ್ಳುವಷ್ಟು ವಿವೇಕಿಗಳಲ್ಲ, ಯೋಗ್ಯರಲ್ಲ. ಆದರೂ ಇವರನ್ನು ಆರಿಸದೇ ಇರುವಂತಿಲ್ಲ. ಆರಿಸಿ ತರಾಟೆಗೆ ತೆಗೆದುಕೊಂಡು ಬುದ್ಧಿ ಕಲಿಸಬೇಕು. ನಮ್ಮ ಜನಕ್ಕೆ ಆ ಶಕ್ತಿ ಬರಬೇಕು. ಧನ್ಯವಾದಗಳು.